ನಮಸ್ಕಾರ ಸ್ನೇಹಿತರೆ, ನಮ್ಮ ದೇವೋಷನಲ್ ಸ್ಟೋರಿ ಚಾನೆಲ್ಗೆ ಸ್ವಾಗತ. ಇಂದು ನಾವು ಕೇಳೋ ಕಥೆ ತಾಯಿ ಪ್ರೀತಿ ಮತ್ತು ದೇವರ ನಂಬಿಕೆಯ ಬಗ್ಗೆ. ಒಂದು ಹಳ್ಳಿಯಲ್ಲಿ ಲಕ್ಷ್ಮೀ ಅನ್ನೋ ಬಡತಾಯಿ ಇದ್ದಳು. ಅವಳಿಗೊಬ್ಬ ಮಗ ರಾಮು. ಒಂದು ದಿನ ರಾಮು ಗಂಭೀರವಾಗಿ ಅಸ್ವಸ್ಥನಾದ. ಡಾಕ್ಟರ್ ಹೇಳಿದ್ರು, ಈ ಮಗನಿಗೆ ದುಬಾರಿ ಔಷಧಿ ಬೇಕು, ಇಲ್ಲದಿಡ್ರೆ ಉಳಿಯೋದಿಲ್ಲ. ಲಕ್ಷ್ಮಿಯ ಬಳಿ ಹಣ ಇರ್ಲಿಲ್ಲ. ಅವಳು ದೇವಾಲಯಕ್ಕೆ ಹೋಗಿ ಕಣ್ಣೀರು ಹಾಕಿ ಪ್ರಾರ್ಥನೆ ಮಾಡಿದ್ಲು, ದೇವ್ರೇ, ನನ್ನ ಮಗನನ್ನು ಉಳಿಸಿ.
ಓಕೆ ಗೈಸ್, ಈಗ ವೀಡಿಯೋ ನೋಡಿದ್ರಲ್ಲ, ಸೇಮ್ ಅದೇ ಥರ ವೀಡಿಯೋ ಯಾವ ಥರ ಮಾಡೋದಂತ ಇವತ್ತಿನ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ ಎ ಐ ಲಾಂಗ್ ವಿಡಿಯೋ ಫಾರ್ಮಾಟಲ್ಲಿ, ಓಕೆನಾ? ಸೊ ನೀವು ಲಾಂಗ್ ವೀಡಿಯೋ ಮಾಡ್ಬೋದು ತುಂಬ ಈಸಿಯಾಗಿ. ಆ್ಯಂಡ್ ಹಾಗೆ ಗೈಸ್, ನಾನು ನಿಮಗೆ ಒಂದು ಚಾನಲ್ ನಿಮಗೆ ತೋರಿಸ್ತೀನಿ, ತುಂಬ ನೀವು ಮೋಟಿವೇಶ್ನಲ್ ಆಗ್ತೀರಾ. ಯಾಕಂದರೆ ಅದು ಅಷ್ಟು ಈಸಿ ಚಾನಲ್, ಇಷ್ಟು ಈಸಿಯಾಗೂ ಕೂಡ ವೀಡಿಯೋ ಮಾಡ್ಬೋದಾ ಅಂತಲೂ ಅನ್ಕೊತೀರಾ ನೀವು, ಓಕೆನಾ? ಈ ಥರ ಮಾಡಿ ಕೂಡ ತುಂಬ ಜನ ಅರ್ನಿಂಗ್ ಕೂಡ ಚೆನ್ನಾಗೇ ಮಾಡ್ತಿದ್ದಾರೆ ಯೂಟ್ಯೂಬಲ್ಲಿ. ಆ್ಯಂಡ್ ಈ ಥರ ಈ ಥರನೂ ಓಡುತ್ತಾ ಯೂಟ್ಯೂಬಲ್ಲಿ, ಈ ಥರನೂ ನಾವು ವೀಡಿಯೋಸ್ಗಳೆಲ್ಲ ಮಾಡ್ಬೋದಾ ಅಂತ, ಓಕೆನಾ? ಸೊ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ ಡೀಟೇಲ್ ಆಗಿ ಲಾಂಗ್ ವೀಡಿಯೋ ಫಾರ್ಮೆಟಲ್ಲಿ ಯಾವ ಥರ ನಾವು ವೀಡಿಯೋ ಮಾಡೋದು ಆ್ಯಂಡ್ ಯಾವ ಥರ ನಾವು ಪ್ರಾಂಪ್ಟ್ ಕೊಡಬೇಕು ಚಾಟ್ ಜಿ ಪಿ ಟಿಗೆ. ಆ್ಯಂಡ್ ಆ ಚಾನಲ್ನು ಕೂಡ ಸ್ವಲ್ಪ ನೋಡಿ ನೀವು ಒಂದು ಸ್ವಲ್ಪ ಮೋಟಿವೇಶನ್ ಆಗ್ತೀರಾ, ಓಕೆನಾ? ಸೊ ಡೀಟೇಲ್ಸಾಗಿ ನೋಡಿ, ಸ್ಟೆಪ್ ಬೈ ಸ್ಟೆಪ್ ನೋಡಿ, ಆಗಲೇ ನಿಮಗೆ ಗೊತ್ತಾಗೋದು, ಓಕೆನಾ ಗೈಸ್? ಹಾಂ ಗೈಸ್, ನಾಳೆ ನಾನು ಬಂದುಬಿಟ್ಟು ಲೆವೆನ್ ಎ ಎಮ್ಗೆ ಲೈವ್ ಬರ್ತಾ ಇದ್ದೀನಿ. ಸೊ ನಾಳೆ ನನ್ನ ಬರ್ತ್ಡೇ ಇರೋ ಕಾರಣದಿಂದ ಒಂದು ಸ್ಪೆಷಲ್ ಡೇ ಆಗಿ ನಾನು ಲೈವ್ ಬಂದುಬಿಟ್ಟು ಸೊ ನಿಮ್ಮ ಚಾನಲ್ಸ್ಗಳೆಲ್ಲ ಚೆಕಿಂಗ್ ಮಾಡ್ತೀನಿ. ಆ್ಯಂಡ್ ನಾನು ಹೇಳಿದ್ನೆಲ್ಲ ಗಿವ್ ಅವೇ ಕೂಡ ಮಾಡ್ತೀನಿ. ಸೊ ಒಂದು ಗೇಮ್ ಥರ ಆಟ ಆಡೋಣ. ಸೊ ಅದರಲ್ಲಿ ನಾನು ನಿಮಗೆ ಯಾರೆಲ್ಲ ನನ್ನ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಯಾರೆಲ್ಲ ನಾನು ಹೇಳಿದ ಸ್ಟೆಪ್ಸ್ ಎಲ್ಲ ಫಾಲೋ ಮಾಡ್ತೀರಾ, ಸೊ ಆ ಸ್ಟೆಪ್ಸ್ ಎಲ್ಲ ಫಾಲೋ ಮಾಡಿಕೊಂಡು ಒಂದು ಗಿವ್ ಅವೇ ಕೊಡೋಣ ಅಂತ ಇದ್ದೀನಿ. ಒಂದಲ್ಲ, ಟೋಟಲಿ ತ್ರೀ ಬಂದುಬಿಟ್ಟು ಮಾಡ್ತೀನಿ. ಸೊ ಮೂರು ಜನಕ್ಕೆ ಯಾರಿಗಾದರೂ ಏನಾದರೂ ಒಂದು ಪಕ್ಕ <laughs> ಸಿಗುತ್ತೆ, ಓಕೆನಾ? ಸೊ ಮಿಸ್ ಮಾಡದೆ ಲೈವಲ್ಲಿ ನಾಳೆ ಬಂದುಬಿಟ್ಟು ಜಾಯ್ನ್ ಆಗಿ, ಸೊ ನಾನು ಹೇಳಿದ ಸ್ಟೆಪ್ಸ್ಗಳೆಲ್ಲ ಫಾಲೋ ಮಾಡಿ, ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಕಮೆಂಟ್ ವಿನರ್ ಬಂದುಬಿಟ್ಟು ಇವರು, ನಾನು ಸ್ಕ್ರೀನ್ಶಾಟ್ನ ಹಾಕಿದ್ದೀನಲ್ಲ, ಸೊ ಇವ್ರ ಚಾನಲ್ಗೆ ಹೋಗ್ಬಿಟ್ಟು ಫುಲ್ ಸಪೋರ್ಟ್ನ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಿಮ್ಮ ಚಾನಲ್ನ ಪ್ರಮೋಷನ್ ಮಾಡಬೇಕಂದ್ರೆ ಏನಾದರೂ ಒಂದು ಕಮೆಂಟ್ ಮಾಡಿ, ಇದ್ರ ಜೊತೆಗೆ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ನಾವೀಗ ಬಂದಿದ್ದೀವಿ ನಮ್ಮ ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ. ಸೊ ಫಸ್ಟು ನಾನು ನಿಮಗೆ ಒಂದು ಚಾನಲ್ನ ತೋರಿಸ್ತೀನಿ, ನೀವು ತುಂಬ ಅಂದರೆ ತುಂಬ ಮೋಟಿವೇಶ್ನಲ್ ಆಗಿಬಿಡ್ತೀರ, ಓಕೆನಾ? ಸೊ ಸಿಂಪಲಿ ನಾನು ಯೂಟ್ಯೂಬ್ ಅಪ್ಲಿಕೇಶನ್ ಏನಿದೆ ಓಪನ್ನ ಮಾಡ್ಕೊಳ್ತೀನಿ. ಓಪನ್ ಮಾಡ್ಕೊಂಡಾದ್ಮೇಲೆ ಗೈಸ್, ಇಲ್ಲಿ ಸರ್ಚಲ್ಲಿ ಡಿವೋಷ್ನಲ್ ಸಾಂಗ್ ಅಲ್ಲ, ಇಲ್ಲಿ ಸ್ಟೋರಿ ಅಂತ ಹಾಕ್ತೀನಿ, ಓಕೆನಾ? ಸೊ ಇಲ್ಲಿ ಡಿವೋಷ್ನಲ್ ಸ್ಟೋರಿ ಅಂತ ಹಾಕ್ಬಿಟ್ಟು ಸರ್ಚ್ ಮಾಡ್ತೀನಿ. ನೀವು ನೋಡ್ಬೋದು ಇಲ್ಲಿ ಒಂದು ಇವ್ರು ಬಂದ್ಬಿಟ್ಟು ತುಂಬ ಅಂದರೆ ತುಂಬ ಸಿಂಪಲ್ ವೀಡಿಯೋ ಮಾಡ್ತಾರೆ, ತುಂಬ ಈಸಿನೂ ಇವ್ರು ಮಾಡೋದು. ಈ ಥರ ಬಂದುಬಿಟ್ಟು ಇದಕ್ಕಿಂತ ಡಬಲ್ಲಾಗಿ ನಾನು ನಿಮಗೆ ವೀಡಿಯೋ ಮಾಡೋದು ಹೇಳ್ಕೊಡ್ತೀನಿ. ಇವ್ರು ಬಂದುಬಿಟ್ಟು ಜಸ್ಟ್ ಇಮೇಜಸ್ನ ಹಾಕಿಬಿಟ್ಟು ಮಾಡ್ತಾರೆ, ಆ ಇಮೇಜಸ್ನ ವೀಡಿಯೋ ರೂಪದಲ್ಲೂ ಕನ್ವರ್ಟ್ ಮಾಡಲ್ಲ, ಜಸ್ಟ್ ಇಮೇಜ್ ಹಾಕ್ಬಿಟ್ಟು ಮಾಡ್ತಾರೆ. ಆ್ಯಂಡ್ ನೀವು ನೋಡ್ಬೋದು ಇವ್ರದ್ದು ಚಾನಲ್ಲು ಮಾನಿಟೈಸೇಷನ್ ಆಗಿದೆ, ಜಾಯಿನ್ ಬಟನ್ನು ಇದೆ. ಆ್ಯಂಡ್ ಇವ್ರದ್ದು ನೀವು ಸಬ್ಸ್ಕ್ರೈಬರ್ಸ್ ನೋಡಿ one point eighty nine lakh subscribers ಆಗಿದ್ದಾರೆ, ಸೆವೆಂಟಿ ಏಯ್ಟೇ ವೀಡಿಯೋಸ್ ಹಾಕಿರೋದು. ಇವ್ರು ಯಾವ ಥರ ವೀಡಿಯೋ ಮಾಡ್ತಾರೆ ಅಂದರೆ ಫಾರ್ ಎಕ್ಸಾಂಪಲ್ಗೆ ನಾನು ನಿಮಗೆ ತೋರಿಸ್ತೀನಿ ಇವ್ರು ಯಾವ ಥರ ವೀಡಿಯೋ ಮಾಡ್ತಾರಂತ. ತುಂಬ ಈಸಿ ಆ್ಯಂಡ್ ಸಿಂಪಲ್ಲು. ಅವ್ರು ಇವ್ರದ್ದು ಲಾಂಗ್ ವೀಡಿಯೋನು ಕೂಡ ನೀವು ನೋಡ್ಬೋದು. ಇಷ್ಟಿಷ್ಟು ಲಾಂಗ್ ವೀಡಿಯೋಗೆ ಇಷ್ಟೊಂದು ವ್ಯೂಸ್ ಬಂದಿದೆ. ಆ್ಯಂಡ್ ನೀವು ನೋಡ್ಬೋದು ಈಗ ಎಷ್ಟು ಈಗ ಒನ್ ಡೇ ಮುಂಚೆ nineteen K and seven point four K. ಇವ್ರದ್ದು ಒಂದೆರಡು ವೀಡಿಯೋ ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ಇವ್ರದ್ದು ಬಂದುಬಿಟ್ಟು ಒಂದಿಲ್ಲ ಅಂದರೆ ಒಂದು ವೀಡಿಯೋ ಬಂದುಬಿಟ್ಟು ವೈರಲ್ ಆಗಿದೆ. ನೀವು ನೋಡ್ಬೋದು ಟ್ವೆಂಟಿ ಒನ್ ಕೆ. ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು ಇಲ್ಲಿ ಒನ್ ಪಾಯಿಂಟ್ ಟೂ ಲ್ಯಾಕು, ಆಮೇಲೆ ಟೆನ್ ಕೆ. ಒಂದೆರಡು ವೀಡಿಯೋ ಬಿಟ್ಟು ನೆಕ್ಸ್ಟು ಮೂರನೇ ನಾಲ್ಕನೇ ವೀಡಿಯೋ ಆ ಥರ ಬಂದುಬಿಟ್ಟು ಇವ್ರದ್ದು ವೈರಲ್ ಆಗಿದೆ. ಸೊ ಇದೇ ಥರನೇ ಆಗೋದು, ಓಕೆನಾ. ಸೊ ಸ್ಟಾರ್ಟಿಂಗಲ್ಲಿ ನೀವು ಈ ಥರ ಮಾಡ್ಬೋದು, ನೀವು ಕನ್ನಡದಲ್ಲಿ ಈ ಥರ ವೀಡಿಯೋಸ್ ಮಾಡ್ಬೋದು, ಆಡಿಯನ್ಸು ಕೂಡ ಇದ್ದಾರೆ ನೋಡೋದು, ಓಕೆನಾ. ತುಂಬ ಜನ ಬರೀ ಶಾರ್ಟ್ಸೇ ಮಾಡ್ತಿರಲ್ವ, ಲಾಂಗ್ ವೀಡಿಯೋ ಮಾಡಿ ಶಾರ್ಟ್ಗಿಂತ ಲಾಂಗ್ ವೀಡಿಯೋ ಬಂದುಬಿಟ್ಟು ತುಂಬ ಬೆನಿಫಿಟ್ಸು ನಿಮಗೆ, ಓಕೆನಾ. ಸೊ ಇವ್ರು ಬಂದುಬಿಟ್ಟು ನೋಡಿ, ಫಾರ್ ಎಕ್ಸಾಂಪಲ್ಗೆ ನಾನು ಬಂದುಬಿಟ್ಟು ಓಪನ್ ಮಾಡಿ ತೋರಿಸ್ತೀನಿ.
ಅವಮಾನ ಅಲ್ಲ.
ಆ್ಯಡ್ ಬರ್ತಾ ಇದೆ, ಚಾನೆಲ್ ಬಂದುಬಿಟ್ಟು ಮಾನಿಟೈಸೇಷನ್ ಆಗಿದೆ, ಓಕೆನಾ. ಸೊ ಇದು ಇನ್ನೊಂದು ಆ್ಯಡ್ ಬರ್ತಾ ಇದೆ, ಸೊ ನಾನು ವೆಯ್ಟ್ ಮಾಡೋಣ, ಸ್ಕಿಪ್ ಮಾಡ್ತೀನಿ. ನೋಡಿ
वह धीरे से पास गई। बंदर ने उसकी ओर देखा और अपनी आंखों में एक अजीब सी कोमलता लिए मुस्कुरा दी।
ನೋಡಿ ಲಾಸ್ಟಲ್ಲಿ ಅವ್ರ ಸ್ಟೋರಿ ಇದು ಏನಿದೆ ಇದನ್ನು ಹಾಕಿದ್ದಾರೆ, ನೀವು ನೋಡ್ಬೋದು ಇಲ್ಲಿ ಅವ್ರ ಚಾನೆಲ್ದು ನೇಮು ಹಾಕಿದ್ದಾರೆ. ಆ್ಯಂಡ್ ಜಸ್ಟ್ ಫೋಟೋಸ್ ಮಾತ್ರ ಯೂಸ್ ಮಾಡಿದ್ದಾರೆ, ಫೋಟೋಸು ಮತ್ತು ಎ ಐದು ವಾಯ್ಸ್ ಓವರ್ ಯೂಸ್ ಮಾಡಿದ್ದಾರೆ, ಫೋಟೋ ಮಾತ್ರ ಯೂಸ್ ಮಾಡಿದ್ದಾರೆ, ವೀಡಿಯೋನೂ ಇಲ್ಲ. ನಾನು ನಿಮಗೆ ಇಲ್ಲಿ ವೀಡಿಯೋ ಮಾಡೋದು ಹೇಳ್ಕೊಡ್ತೀನಿ, ಓಕೆನಾ. ಫಾರ್ ಎಕ್ಸಾಂಪಲ್ಗೆ ನಿಮಗೆ ಅಂದ್ಕೊಳ್ಳಿ, ಇದು ವೀಡಿಯೋ ಮಾಡೋಕ್ಕೆ ಬರ್ತಿಲ್ಲ, ನನಗೆ ಐಡಿಯಾ ಸಿಗ್ತಿಲ್ಲ ಅಂದರೆ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್ಗೆ ನಾನಿಲ್ಲಿ ಯಾವುದಾದ್ರೂ ಒಂದು ವೀಡಿಯೋನ ಓಪನ್ ಮಾಡ್ಕೊಳ್ತೀನಿ, ಓಕೆನಾ. ಓಪನ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಸ್ಟಾರ್ಟಿಂಗಲ್ಲಿ ನಿಮಗೆ ಸ್ಟೋರಿದು ಐಡಿಯಾ ಸಿಗ್ತಿಲ್ಲ ಅಂದರೆ ನೀವು ಇಲ್ಲಿಂದಲೇ ಈಸಿಲಿ ಸ್ಟೋರಿ ಇದು ಐಡಿಯಾ ತೊಗೋಬೋದು ಚಾಟ್ ಜಿ ಪಿ ಟಿಯಿಂದ. ಇದೇ ಸ್ಟೋರಿ ಕಾಪಿ ಮಾಡಿ ಹಾಕೋದಲ್ಲ, ಸೊ ನಾವು ಐಡಿಯಾ ಯಾವ ಥರ ತಗೊಳ್ಳೋದಂತ ನಾನು ನಿಮಗೆ ಹೇಳ್ತೀನಿ. ಸಿಂಪಲ್ಲಿ ನಾವೇನು ಮಾಡೋಣ, ಇಲ್ಲಿ ಇಲ್ಲಿ ಶೇರ್ ಬಟನ್ ಆಪ್ಷನ್ ಇದೆಯಲ್ಲ, ಸೊ ಒಂದು ವೀಡಿಯೋನ ಓಪನ್ ಮಾಡ್ಕೊಳ್ತೀನಿ. ವೀಡಿಯೋನ ಓಪನ್ ಮಾಡ್ಕೊಂಡಾದಮೇಲೆ ಇಲ್ಲಿ ನಮಗೆ ಒಂದು ಶೇರ್ ಬಟನ್ ಆಪ್ಷನ್ ಕಾಣುತ್ತಲ್ಲ, ಈ ಶೇರ್ ಬಟನ್ ಆಪ್ಷನು ಸಿಂಪಲ್ಲಿ ನಾನೇನು ಮಾಡ್ತೀನಿ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಕಾಪಿ ಲಿಂಕ್ ಮಾಡ್ಕೊಳ್ತೀನಿ. ಕಾಪಿ ಲಿಂಕ್ ಮಾಡ್ಕೊಂಡಾದ್ಮೇಲೆ ಗೈಸ್ ಸಿಂಪಲಿ ನಾವು ಗೂಗಲ್ ಅಪ್ಲಿಕೇಶನ್ ಏನಿದೆ ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡ್ಕೊಂಡು ಅದನ್ನು ಆದಮೇಲೆ ಇಲ್ಲಿ ಸಿಂಪಲಿ ಟೈಪ್ ಮಾಡಿ ಯೂಟ್ಯೂಬ್ ಟ್ರಾನ್ಸ್ಕ್ರಿಪ್ಟ್ ಅಂತ. ಸೊ ಯೂಟ್ಯೂಬ್ ಟು ಟ್ರಾನ್ಸ್ಕ್ರಿಪ್ಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಾದಮೇಲೆ ಇಲ್ಲಿ ಮೊದಲನೇ ವೆಬ್ಸೈಟ್ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ಈ ಥರ ಒಂದು ಇಂಟರ್ಫೇಸ್ ನಿಮಗೆ ಬರುತ್ತೆ. ನಾವೇನು ಕಾಪಿ ಲಿಂಕ್ ಮಾಡಿದ್ವಲ್ಲ ಆ ವಿಡಿಯೋದು, ಸಿಂಪಲಿ ನಾನಿಲ್ಲಿ ಆ ಲಿಂಕ್ನ ಇಲ್ಲಿ ಪೇಸ್ಟ್ ಮಾಡ್ತೀನಿ, ಓಕೆನಾ. ಪೇಸ್ಟ್ ಮಾಡಾದಮೇಲೆ ಸಿಂಪಲಿ ನಾನಿಲ್ಲಿ ಗೆಟ್ ಟ್ರಾನ್ಸ್ಕ್ರಿಪ್ಟ್ ಆಪ್ಷನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ದು ನಮ್ಮದು ಏನಿದೆ ಸ್ಟೋರಿ ಎಲ್ಲ ಬಂದುಬಿಟ್ಟು ಬರೆದು ಬಂದುಬಿಡುತ್ತೆ. ಸೊ ನೀವು ನಮ್ಮದು ಸ್ಟೋರಿ ಈಗ ಬಂದಿದೆ. ಸೊ ಸಿಂಪಲಿ ನಮ್ಮ ಸ್ಟೋರಿ ಈಗ ಬಂದಿದೆಯಲ್ಲ, ಈಗ ನಾವೇನು ಮಾಡಬೇಕು, ಇಲ್ಲಿ ಒಂದು ಆಪ್ಷನ್ ನಮಗೆ ಸಿಗುತ್ತೆ. ಏನು ಆಪ್ಷನು? ಕಾಪಿ ಆಪ್ಷನ್ನು, ಓಕೆನಾ? ಈ ಕಾಪಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಕಾಪಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮದು ಸ್ಟೋರಿ ಏನಿದೆ ಕಾಪಿ ಆಗಿಬಿಡುತ್ತೆ. ಸೊ ಈಗ ಬಂದುಬಿಟ್ಟು ನಮ್ಗೆ ಏನು ಮಾಡಬೇಕು, ಚಾಟ್ ಜಿ ಪಿ ಟಿ application ಏನಿದೆ ಓಪನ್ ಮಾಡ್ಕೋಬೇಕು. ಸೊ ಯಾರ ಹತ್ರ ಎಲ್ಲ ಪ್ಲೇಸ್ಟೋರಲ್ಲಿ ಫ್ರೀಯಾಗಿ ಅವೈಲೇಬಲ್ ಇದೆ, ಅಲ್ಲಿಂದ ಚಾಟ್ ಜಿ ಪಿ ಟಿ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡಾದ್ಮೇಲೆ ಗೈಸ್ ನಮ್ಗೆ ಏನು ಮಾಡಬೇಕು, ಸ್ಟೋರಿನ ಇಲ್ಲಿ ಪೇಸ್ಟ್ ಮಾಡಬೇಕು. ಸ್ಟೋರಿ ಪೇಸ್ಟ್ ಮಾಡಾದಮೇಲೆ ಒಂದು ಮೂರು ಈ ಥರ ಸ್ಪೇಸ್ ಕೊಡಿ. ಸ್ಪೇಸ್ ಕೊಟ್ಟಾದಮೇಲೆ ನಾನಿಲ್ಲಿ ಯಾವ ಥರ ಟೈಪ್ ಮಾಡ್ತಿದ್ದೀನಿ ಅದೇ ಥರ ಟೈಪ್ ಮಾಡ್ಕೊಬೇಕು, ಓಕೆನಾ? ಸೊ ನಾನಿಲ್ಲಿ ನನಗೆ ಇದೇ ಥರ ಇದೇ ಥರ ಸೊ ನೋಡಿ ಗೈಸ್, ನಾನಿಲ್ಲಿ ಟೈಪ್ ಮಾಡ್ಕೊಂಡಿದ್ದೀನಿ. ನನಗೆ ಇದೇ ಥರ ಕಥೆದು ವಿಡಿಯೋ ಮಾಡಬೇಕು, ನಾನು ಇವರಿಂದ ಇನ್ಸ್ಪೈರ್ ಆಗಿದ್ದೀನಿ, ಇದೇ ಥರದ್ದು ಒಂದು ಕತೆ ಬರೆದು ಕೊಡಿ ಎರಡು ನಿಮಿಷದ್ದು ಕನ್ನಡದಲ್ಲಿ. ಆ್ಯಂಡ್ ನೀವು ಇಲ್ಲಿ ಎರಡು ನಿಮಿಷ ಅಂತ ನಾನು ಹಾಕಿದ್ದೀನಲ್ಲ, ಇಲ್ಲಿ ಎರಡು ನಿಮಿಷ ಅಂತ ಹಾಕಿದ್ದೀನಲ್ಲ, ನೀವು ಎರಡು ನಿಮಿಷ ಬದಲಿಗೆ ನಿಮಗೆ ಎಷ್ಟು ನಿಮಿಷ ಬೇಕು, ಲೈಕ್ ತುಂಬ ಜಾಸ್ತಿ ನಿಮಿಷ ಬೇಕಾ, ಇಪ್ಪತ್ತು ನಿಮಿಷ ಬೇಕಾ, ಮೂವತ್ತು ನಿಮಿಷ ಬೇಕಾ, ಅದನ್ನು ನೀವು ಮೆನ್ಷನ್ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ಗೆ ನಾನು ಇಲ್ಲಿ ಎರಡು ನಿಮಿಷ ಮಾತ್ರ ಹಾಕಿದ್ದೀನಿ, ಯಾಕಂದರೆ ಈಗ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಎರಡು ನಿಮಿಷ ಹಾಕ್ತೆ. ನೀವು ಹತ್ತು ನಿಮಿಷನೂ ಹಾಕ್ಬೋದು, ಹದಿನೈದು ನಿಮಿಷನೂ ಹಾಕ್ಬೋದು, ಇಪ್ಪತ್ತು ನಿಮಿಷನೂ ಹಾಕ್ಬೋದು. ಅಷ್ಟು ದೊಡ್ಡ ಸ್ಟೋರಿ ನಿಮಗೆ ಸಿಗುತ್ತೆ. ಸಿಂಪಲ್ ಇಲ್ಲಿ ಸ್ಯಾಂಡ್ ಬಟನ್ ಮೇಲೆ ನಾವು ಕ್ಲಿಕ್ ಮಾಡೋಣ. ಸ್ಯಾಂಡ್ ಬಟನ್ ಮೇಲೆ ನಾವು ಕ್ಲಿಕ್ ಮಾಡಿದ್ದು ನೋಡಿ ನಮಗೆ ಇಲ್ಲಿ ನಮ್ಮ ಕತೆ ಏನಿದೆ ಇಲ್ಲಿ ಬರ್ತಾ ಇದೆ. ನೀವು ನೋಡ್ಬೋದು ಇಲ್ಲಿ ಎರಡು ನಿಮಿಷದ್ದು ಎಮೋಷ್ನಲ್ ಡೆವೋಷ್ನಲ್ ಕನ್ನಡ ಕತೆ ಅಂತ ಇಲ್ಲಿ ಬರೆದಿದ್ದಾರೆ. ನಮಸ್ಕಾರ ಸ್ನೇಹಿತರ, ನಮ್ಮ ಡೆವೋಷ್ನಲ್ ಸ್ಟೋರಿ ಚಾನೆಲ್ಗೆ ಸ್ವಾಗತ ಅಂತ ಇದೆ. ಸೊ ನಿಮ್ಮ ನೀವೇನು ಮಾಡ್ಬೋದು, ಇಲ್ಲಿ ಡೆವೋಷ್ನಲ್ ಸ್ಟೋರಿ ಅಂತ ಇದೆಯಲ್ಲ ಅದನ್ನು ತೆಗೆದ್ಬಿಟ್ಟು ನಿಮ್ಮ ಚಾನಲ್ ಹೆಸರು ಏನಿದೆ ಅದನ್ನು ಆ್ಯಡ್ ಮಾಡ್ಕೋಬೋದು, ಓಕೆನಾ? ಸೊ ಇಲ್ಲಿ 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 ನೋಡಿ, ಇಲ್ಲಿ ಬರೆದಿದ್ದಾರೆ, ಇಂದು ನಾವು ಕೇಳೋ ಕತೆ ತಾಯಿ ಪ್ರೀತಿ ಮತ್ತು ದೇವರ ನಂಬಿಕೆಯ ಬಗ್ಗೆ. ಒಂದು ಹಳ್ಳಿಯಲ್ಲಿ ಲಕ್ಷ್ಮಿ ಅನ್ನೋ ಬಡ ತಾಯಿ ಇದ್ದಳು. ಅವಳಿಗೆ ಒಬ್ಬ ಮಗ ರಾಮು. ಒಂದು ದಿನ ರಾಮು ಗಂಭೀರವಾಗಿ ಅಸ್ವಸ್ಥನಾದ. ಡಾಕ್ಟರ್ ಹೇಳಿದರು, ಈ ಮಗನಿಗೆ ದುಬಾರಿ ಔಷಧಿ ಬೇಕು, ಇಲ್ಲದಿದ್ದರೆ ಉಳಿಯೋದಿಲ್ಲ ಅಂತ ಒಂದು ಸ್ಟೋರಿ ಬರ್ ಬರೆದು ಕೊಟ್ಟಿದ್ದಾರೆ. ಚೆನ್ನಾಗಿದೆ. ಪ್ಲಸ್ ನೀವು ಬೇರೆದಂತ ಕೇಳಿದರೆ ನಿಮಗೆ ಬೇರೆದು ಬರೆದು ಕೊಡುತ್ತೆ. ಈಗ ನಾವು ಪ್ರಾಂಪ್ಟ್ಗೆ ನಮಗೆ ಮೇನ್ ಪ್ರಾಂಪ್ಟ್ ಕನ್ಸಿಸ್ಟೆನ್ಸ್ ಆಗಬೇಕಲ್ವ, ಸೊ ಅದಕ್ಕೆ ಬಂದುಬಿಟ್ಟು ನಾನಿಲ್ಲಿ ಪ್ರಾಂಪ್ಟ್ನ ಹಾಕ್ತೀನಿ. ಇಲ್ಲಿ ನೀವು ನೋಡ್ಬೋದು, ನಾನಿಲ್ಲಿ ಟೈಪ್ ಮಾಡ್ತೀನಿ. ಸೊ ನೋಡಿ ಗೈಸ್, ನಾನಿಲ್ಲಿ ಟೈಪ್ ಮಾಡಿದ್ದೀನಿ, ಬೇಕಿದ್ದರೆ ನೀವು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ ಇದನ್ನು. ಈಗ ನನಗೆ ಈ ಕಥೆಯಲ್ಲಿ ಬರೋ ಎಲ್ಲ ಕ್ಯಾರೆಕ್ಟರ್ದು ಹೈಪರ್ ರಿಯಲಿಸ್ಟಿಕ್ ಆರ್ಟ್ ಸ್ಟೈಲಲ್ಲಿ ಇಮೇಜ್ ಪ್ರಾಂಪ್ಟ್ ಬರೆದು ಕೊಡಿ ಡೀಟೇಲ್ ಆಗಿ ಅಂತ. ಸಿಂಪಲ್ಲಿ ನಾನಿಲ್ಲಿ ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದು ನೋಡಿ ಗೈಸ್, ನಮಗೆ ಕ್ಯಾರೆಕ್ಟರ್ದು ಡೀಟೇಲ್ ಏನಿದೆ ಬರೆದು ಕೊಡ್ತಿದ್ದಾರೆ ಹೈಪರ್ ರಿಯಲಿಸ್ಟಿಕ್ ಟೈಪಲ್ಲಿ ಪ್ರಾಂಪ್ಟ್. ಫಸ್ಟ್ನೇದು ಬಂದುಬಿಟ್ಟು ಮದರ್ ಕ್ಯಾರೆಕ್ಟರು, ಅದಾದಮೇಲೆ ಸನ್ದು, ಅದಾದಮೇಲೆ ಮೂರು ಓಲ್ಡ್ ಮ್ಯಾನ್ದು, ವಿಲೇಜ್ ಡೆಕೋರೇಟರ್ದು, ಅದಾದಮೇಲೆ ಕಿಂಗ್ದು, ಓಕೆನಾ? ಸೊ ಫೈನಲ್ ಆಗಿ ನೋಡಿ ನಮ್ಮದು ಈ ಥರ ಬರೆದು ಕೊಟ್ಟಿದೆ. ಅದಾದಮೇಲೆ ಈಗ ಬಂದುಬಿಟ್ಟು ನಮಗೆ ಏನು ಸ್ಟೆಪ್ಪು, ಇಲ್ಲಿ ಏನು ಪ್ರಾಂಪ್ಟ್ ಕೊಡಬೇಕಂದ್ರೆ, ಸೊ ಈ ಪ್ರಾಂಪ್ಟ್ನ ಬಂದುಬಿಟ್ಟು ನೀವು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ಇದು ಬಂದುಬಿಟ್ಟು ಮೇಯ್ನ್ ಪ್ರಾಂಪ್ಟು. ಸೊ ನಾನಿಲ್ಲಿ ಬ ಟೈಪ್ ಮಾಡ್ಕೊತೀನಿ ನೋಡಿ ಗೈಸ್, ನಾನಿಲ್ಲಿ ಟೈಪ್ ಮಾಡ್ಕೊಂಡಿದ್ದೀನಿ. ಇದನ್ನು ಬೇಕಿದ್ರೆ ನೀವು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ಸ್ಕ್ರೀನ್ಶಾಟ್ ಮಾಡಿಕೊಂಡು ನೀವು ಇದೇ ಥರ ಬಂದುಬಿಟ್ಟು ಪೇಸ್ಟ್ ಮಾಡ್ಬೋದು. ಇಲ್ಲಾಂದರೆ ನಾನು ನಿಮಗೆ ಇದನ್ನು ಟೆಲಿಗ್ರಾಮಲ್ಲಿ ಕೊಟ್ಬಿಡ್ತೀನಿ, ನೀವು ಅಲ್ಲಿಂದ ಡೈರೆಕ್ಟಾಗಿ ಕಾಪಿ ಪೇಸ್ಟ್ ಮಾಡ್ಕೋಬೋದು. ಈಗ ನಾನು ಈ ಸ್ಕ್ರಿಪ್ಟು ಒಂದೊಂದು ಲೈನು ನಿಮಗೆ ಕಾಪಿ ಮಾಡಿ ಪೇಸ್ಟ್ ಮಾಡ್ತೀನಿ. ನೀವು ಎಲ್ಲ ಲೈನ್ದು ನನಗೆ ಡೀಟೇಲ್ ಇಮೇಜ್ ಪ್ರಾಂಪ್ಟ್ ಬರೆದು ಕೊಡಿ, ಮತ್ತು ಕ್ಯಾರೆಕ್ಟರ್ದು ಪ್ರಾಂಪ್ಟ್ ಆ್ಯಡ್ ಮಾಡಿ ನನಗೆ ಕನ್ಸಿಸ್ಟೆನ್ಸ್ ಕ್ಯಾರೆಕ್ಟರ್ ಇಮೇಜ್ ಸಿಗಬೇಕು. ಓಕೆನಾ? ಇಮೇಜ್ ಸಿಗಬೇಕು ಸಿಗಬೇಕಂತ ಹಾಕ್ತೀನಿ, ಸಿಗಬೇಕು. ಸೊ ಸಿಂಪಲ್ಲಿ ನಾನಿಲ್ಲಿ ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದು ಓಕೆ, ಒಳ್ಳೆಯ ವಿಷಯ ಅಂತ ಇಲ್ಲಿ ಹೇಳ್ತಾರೆ. ಅದಾದಮೇಲೆ ಫಸ್ಟ್ ಲೈನ್ ಬಂದುಬಿಟ್ಟು ಸೆಂಡ್ ಮಾಡಿ ಅಂತ ಇಲ್ಲಿ ಕಳಿಸಿದ್ದಾರೆ. ನೀವು ಕಳಿಸಬಹುದು, ಫಸ್ಟ್ ಲೈನ್ ಪೇಸ್ಟ್ ಮಾಡಿ ಅಂತ ಇಲ್ಲಿ ಕಳಿಸಿದ್ದಾರೆ. ಸೊ ನಾವೇನು ಮಾಡೋಣ, ನಮ್ಮ ಸ್ಟೋರಿಗೆ ವಾಪಸ್ ಬರೋಣ. ನಮ್ಮ ಸ್ಟೋರಿಗೆ ಬಂದಮೇಲೆ ಸೊ ನಮ್ಮದು ಫಸ್ಟ್ ಲೈನ್ ಏನಿದೆ ಅದನ್ನು ನಾವು ಇಲ್ಲಿಂದ ಕಾಪಿ ಮಾಡೋಣ. ಓಕೆನಾ? ಸೊ ನಾನು ಇಲ್ಲಿಂದ ಫಸ್ಟ್ನೇ ಲೈನ್ ಕಾಪಿ ಮಾಡಿಬಿಟ್ಟು ಇಲ್ಲಿ ಪೇಸ್ಟ್ ಮಾಡ್ತೀನಿ. ಇಲ್ಲಿ ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ್ದು ನಮ್ಮದು ಫಸ್ಟ್ನೇ ಪ್ರಾಂಪ್ಟ್ ಏನಿದೆ ಅದು ನಮ್ಮದು ಬರೆದು ಕೊಟ್ಟಿದ್ದಾರೆ, ನೀವು ನೋಡ್ಬೋದು. ಫಸ್ಟ್ನೇದು ಇಮೇಜ್ ಪ್ರಾಂಪ್ಟು. ಸೊ ಎರಡನೇದು ನಾನು ಏನು ಮಾಡ್ತೀನಿ, ಎರಡನೇ ಲೈನ್ ಏನಿದೆ ಅದನ್ನು ನಾನು ಪೇಸ್ಟ್ ಮಾಡ್ತೀನಿ. ಸೊ ಫಸ್ಟ್ನೇದು ನಮ್ಮದು ಏನಿದೆ ಪ್ರಾಂಪ್ಟ್ ಬರೆದಿದ್ದಾರೆ, ಎಷ್ಟು ದೊಡ್ಡದಾಗಿದೆ ನೀವು ನೋಡ್ಬೋದು. ಆ್ಯಂಡ್ ಇಲ್ಲಿ ಲಾಕ್ ಆಗಿದೆ ಕೂಡ. ಓಕೆನಾ? ಇದನ್ನು ನೀವು ನೋಡ್ಬೋದು, ಕನ್ಸಿಸ್ಟೆನ್ಸ್ ಕ್ಯಾರೆಕ್ಟರ್ ಬಂದುಬಿಟ್ಟು ನಮಗೆ ಸಿಗುತ್ತೆ. ಈ ಲಾಕ್ ಬಂದುಬಿಟ್ಟು ಸಿಕ್ಕಿದ್ರೆ ಓಕೆನಾ ನಮ್ಮ ಇದರಲ್ಲಿ. ಸೊ ಈಗ ಎರಡನೇ ಲೈನ್ ಬಂದುಬಿಟ್ಟು ಕಾಪಿ ಮಾಡೋಕ್ಕೆ ಕೇಳ್ತಾ ಇದೆ. ಓಕೆನಾ? ಮುಂದಿನ ಲೈನು ನೀವು ಪೇಸ್ಟ್ ಮಾಡಿ ಅಂತ ಕೇಳ್ತಾ ಇದೆ. ಸೊ ಸಿಂಪಲ್ಲಿ ನಾನು ಏನು ಮಾಡ್ತೀನಿ, ನಂದು ಸ್ಟೋರಿಗೆ ಬರ್ತೀನಿ. ಸ್ಟೋರಿಗೆ ಬಂದಾದಮೇಲೆ ಎರಡನೇ ಲೈನ್ ಏನಿದೆ ನಾನು ಕಾಪಿ ಮಾಡ್ಕೊತೀನಿ. ಕಾಪಿ ಮಾಡಿ ಆದಮೇಲೆ ಪೇಸ್ಟ್ ಮಾಡಿ ಸಿಂಪಲ್ಲಿ ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದು ನೋಡಿ, ನಮ್ಮದು ಎರಡನೇ ಸೀ ಸೀನ್ ಏನಿದೆ ಅದು ಬಂದುಬಿಟ್ಟು ಇಲ್ಲಿ ಬರೆದು ಕೊಟ್ಟಿದ್ದಾರೆ. ಓಕೆನಾ? ಸೊ ಇದು ಇದನ್ನು ನಾವು ಯೂಸ್ ಮಾಡ್ಕೋಬೋದು. ಸೊ ಇಲ್ಲಿ ನೀವು ನೋಡ್ಬೋದು, ಸೇಮ್ ಇಲ್ಲಿ ಲಾಕ್ ಆಗಿದೆ ಕ್ಯಾರೆಕ್ಟರು. ಓಕೆನಾ? ಸೊ ಇಷ್ಟು ಅದು ಇದು ಪ್ರಾಂಪ್ಟ್ ಏನಂದರೆ ನಮ್ಮದು ಅಷ್ಟು ಲೈನ್ ಇದೆಯಲ್ವಾ, ಸೊ ಎರಡು ಮೂರು ಲೈನ್ ಇತ್ತಲ್ವ ಒಂದು ಕ್ಯಾರೆಕ್ಟರಲ್ಲಿ, ಸೊ ಇದು ಇಷ್ಟು ಪ್ರಾಂಪ್ಟು ನಮಗೆ ಸಿಗುತ್ತೆ. ಓಕೆನಾ? ಸೊ ನಾವು ಇಷ್ಟು ಫೋಟೋಸ್ ಬಂದುಬಿಟ್ಟು ಜನ್ರೇಟ್ ಮಾಡ್ಕೋಬೇಕು. ಓಕೆನಾ? ಸೊ ಒಂದೊಂದು ಲೈನೇ ನೀವು ಕಾಪಿ ಮಾಡಿ ಹಾಕಿದರೆ ಒಂದೊಂದೇ ಇಮೇಜ್ ಬರುತ್ತೆ. ಸೊ ಈ ಥರ ನೀವು ಎರಡು ಮೂರು ಲೈನ್ ಈ ಥರ ಒಟ್ಟಿಗೆ ನೀವು ಹಾಕಿದರೆ ನಿಮಗೆ ಎರಡು ಮೂರು ಪ್ರಾಂಪ್ಟ್ ಬಂದುಬಿಟ್ಟು ನೋಡೋಕ್ಕೆ ಸಿಗುತ್ತೆ. ಸೊ ನಾನೇನು ಮಾಡ್ತೀನಿ, ಈಗ ಎರಡನೇ ಎರಡನೇದಾಯಿತು. ಈಗ ಡಾಕ್ಟರ್ದು ಬಂದುಬಿಟ್ಟು ಈ ಮೂರನೇ ಲೈನ್ ಏನೇನಿದೆ ಇದನ್ನು ನಾನು ಕಾಪಿ ಮಾಡಿಬಿಟ್ಟು ಸಿಂಪಲಿ ಇಲ್ಲಿ ಪೇಸ್ಟ್ ಮಾಡ್ತೀನಿ. ಪೇಸ್ಟ್ ಮಾಡಿದ್ದು ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದು ನೋಡಿ ನಮ್ಮದು ಇಮೇಜ್ ಪ್ರಾಂಪ್ಟ್ ಏನಿದೆ ಜನ್ರೇಟ್ ಆಗಿ ಬಂದಿದೆ. ಓಕೆನಾ? ಸೊ ಟೋಟಲಿ ಈಗ ಸೆವೆನ್ ಆಯಿತು ಇಮೇಜ್ ಪ್ರಾಂಪ್ಟು. ಈಗ ನೆಕ್ಸ್ಟ್ ಏನು ಮಾಡ್ತೀನಿ, ನೆಕ್ಸ್ಟ್ನೇದು ಪ್ರಾಂಪ್ಟ್ ಏನಿದೆ, ಪ್ರಾಂಪ್ಟ್ ಅಲ್ಲ ಲೈನ್ ಏನಿದೆ ಅದನ್ನು ಕಾಪಿ ಮಾಡ್ತೀನಿ. ಎಲ್ಲಿಂದ, ಈ ಲಕ್ಷ್ಮಿದು ಇದೆಯಲ್ಲ, ಸೊ ಇಲ್ಲಿಂದ, ಸೊ ಲಕ್ಷ್ಮಿದು ಇಲ್ಲಿಂದ ಇಲ್ಲಿವರೆಗೂ ಕಾಪಿ ಮಾಡ್ತೀನಿ. ಕಾಪಿ ಮಾಡಾದ್ಮೇಲೆ ಮತ್ತೆ ಪೇಸ್ಟ್ ಮಾಡಿ ಮತ್ತೆ ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಓಕೆನಾ? ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದು ನೋಡಿ ನಮ್ಮದು ಪ್ರಾಂಪ್ಟ್ ಏನಿದೆ ಜನ್ರೇಟ್ ಆಗ್ತಿದೆ. ಈ ಪ್ರಾಂಪ್ಟ್ ಬಂದುಬಿಟ್ಟು ಈ ಥರನೇ ನಾವು ಜನ್ರೇಟ್ ಮಾಡಿಸ್ಕೋಬೇಕು, ಆಗಾನೇ ನಮ್ಮದು ಸ್ಟೋರಿ ಬಂದುಬಿಟ್ಟು ತುಂಬ ಚೆನ್ನಾಗಾಗುತ್ತೆ, ಓಕೆನಾ? ಸೊ ಈ ಥರ ನೀವು C scene by scene image prompt ಕೇಳಿದರೆ ಅದು ಚಾಟ್ ಜಿ ಪಿ ಟಿ ಅದ್ರ ಮನಸ್ಸಿಂದ ಬರೆದು ಕೊಡುತ್ತೆ. ಸೊ ಅದರಲ್ಲಿ ನಮಗೆ ಎಲ್ಲನೂ ಬಂದುಬಿಟ್ಟು ಸಿಗಲ್ಲ. ಏನು ಇಮೇಜ್ ಪ್ರಾಂಪ್ಟು ಒಂದು ಐದರಿಂದ ಹತ್ತು ಇಮೇಜಸ್ ಸಿಗುತ್ತೆ ಅಷ್ಟೇ. ಎಲ್ಲ ಹೈಯೆಸ್ಟ್ ಅಂದರೆ ಹದಿನೈದು ಇಮೇಜ್ ಬಂದುಬಿಟ್ಟು ಬರೆದು ಕೊಡುತ್ತೆ. ಸೊ ನಾನು ಇಲ್ಲಿಂದ ಇಲ್ಲಿವರೆಗೂ ನಮ್ಮದು ಪ್ರಾಂಪ್ಟ್ ಏನಿದೆ ಅದನ್ನು ಪ್ರಾಂಪ್ಟ್ ಎಲ್ಲ ಸ್ಟೋರಿ ಏನಿದೆ ಕಾಪಿ ಮಾಡ್ಕೊಳ್ತೀನಿ, ಮತ್ತು ಇಲ್ಲಿ ಪೇಸ್ಟ್ ಮಾಡ್ತೀನಿ, ಮತ್ತು ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ, ಓಕೆನಾ? ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದು ನೋಡಿ, ಮತ್ತು ನಮ್ಮದು ಪ್ರಾಂಪ್ಟು ಲೆವೆನ್ನು ಮತ್ತು ಟುವೆಲ್, ಇನ್ನೊಂದು ಟ್ವೆಲ್, ಥರ್ಟೀನ್. ಸೊ ಒಂದೊಂದು ಪ್ಯಾರಾಗ್ರಾಫಲ್ಲಿ ನಮಗೆ ಮೂರು ಮೂರು ಪ್ರಾಂಪ್ಟ್ ಬರೆದು ಕೊಡ್ತಾ ಇದೆ. ಸೊ ನಾವೆಲ್ಲನೂ ಬಂದುಬಿಟ್ಟು ಜನ್ರೇಟ್ ಮಾಡಬೇಕು, ಓಕೆನಾ? ಸೊ ಈಗ ನಾನು ಏನು ಮಾಡ್ತೀನಿ, ಯಾವ ಲೈನ್ ನಮ್ಮದು ಈಗ ಲಕ್ಷ್ಮಿ ಇದನ್ನು ಎಲ್ಲಿವರೆಗೂ ಆಯಿತು, ಓಕೆ, ಇಲ್ಲಿಂದ ದೇವರೇ ಮಗ ನನ್ನಂತ ಆಯಿತಾ, ಅಲ್ಲಿವರೆಗೂ ಆಯಿತು. ಸೊ ನಾನು ಇಲ್ಲಿಂದ ಇಲ್ಲಿವರೆಗೂ ಕಾಪಿ ಮಾಡ್ಕೊಳ್ತೀನಿ, ಮತ್ತು ನಾನು ಇಲ್ಲಿ ಪೇಸ್ಟ್ ಮಾಡ್ತೀನಿ, ಓಕೆನಾ? ಸೇಮ್ ಪ್ರಾಸೆಸ್ಸಲ್ಲಿ ಎಲ್ಲನೂ ಮಾಡ್ಕೊಳ್ಳಿ. ನಾವು ನಾನು ಎಲ್ಲನೂ ಬಂದುಬಿಟ್ಟು ಇಲ್ಲಿ ಏನಿದೆ ಪ್ರಾಂಪ್ಟ್ ಬಂದುಬಿಟ್ಟು ಜನ್ರೇಟ್ ಮಾಡಿಸ್ಕೊಂಡು ಮತ್ತು ನಾನು ನಿಮಗೆ ಏನು ಮಾಡಬೇಕು ಹೇಳ್ತೀನಿ. ಗೈಸ್ ಸಿಂಪಲ್ ಇದೆಲ್ಲ ಆದಮೇಲೆ ಸಿಂಪಲಿ ಗೂಗಲ್ ಅಪ್ಲಿಕೇಶನ್ ಏನಿದೆ ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡ್ಕೊಂಡಾದ್ಮೇಲೆ ಗೈಸ್ ಇಲ್ಲಿ ಫ್ಲೋ ಎ ಐ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಾದಮೇಲೆ ಇಲ್ಲಿ ನಿಮಗೆ ಒಂದು ಆಪ್ಷನ್ ಕಾಣಿಸ್ತಿದೆಯಲ್ಲ, ಕೆಳಗೋಯ್ತದು. ಸೊ ಇಲ್ಲಿ ಪಿಂಕ್ ಕಲರಲ್ಲಿ ಫ್ಲೋ ಅಂತ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ. ಅದ್ರ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಕ್ರಿಯೇಟ್ ವಿತ್ ಫ್ಲೋ ಆಪ್ಷನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಇಲ್ಲಿ ನ್ಯೂ ಪ್ರಾಜೆಕ್ಟ್ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಗೈಸ್ ನಮಗಿಲ್ಲಿ ಫೋಟೋ ಮತ್ತು ಇಲ್ಲಿ ವೀಡಿಯೋದು ಮತ್ತು ಇಮೇಜದು ಆಪ್ಷನ್ ಇದೆ. ಸಿಂಪಲಿ ನಾವು ಇಮೇಜ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಅದಾದಮೇಲೆ ಮೊದಲನೇದು ನಾವು ಪ್ರಾಂಪ್ಟ್ ಏನಿದೆ ಇಲ್ಲಿ ನಾವು ಪೇಸ್ಟ್ ಮಾಡೋಣ. ಮೊದಲನೇ ಪ್ರಾಂಪ್ಟ್ ಪೇಸ್ಟ್ ಮಾಡಾದಮೇಲೆ ಸಿಂಪಲಿ ಇಲ್ಲಿ ಕಸ್ಟಮೈಸೇಷನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಸೊ ನಾನಿಲ್ಲಿ ಕ್ಲಿಕ್ ಮಾಡ್ತೀನಿ ಕಸ್ಟಮೈಸೇಷನ್ ಆಪ್ಷನ್ ಮೇಲೆ. ಅದಾದಮೇಲೆ ಆಕ್ಸೆಪ್ಟ್ ಇಶ್ಯೂ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಲ್ಯಾಂಡ್ ಸ್ಪೇಸ್ ಆಪ್ಷನ್ ಇದೆಯಲ್ಲ, ಈ ಲ್ಯಾಂಡ್ ಸ್ಪೇಸು ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಾದಮೇಲೆ ಸಿಂಪಲಿ ಇಲ್ಲಿ ಎರಡು ಪ್ರಾಂಪ್ಟು ನಾವು ಕೇಳೋಣ, ಎರಡು ಫೋಟೋಸು, ಸೊ ಸಾಕು. ಸೊ ಸಿಂಪಲಿ ಅದಷ್ಟಾದಮೇಲೆ ಸಿಂಪಲಿ ಇಲ್ಲಿ ಸ್ಯಾಂಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸ್ಯಾಂಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದು ನೀವು ನೋಡ್ಬೋದು ನಮ್ಮದು ಇಮೇಜ್ ಏನಿದೆ ಜನ್ರೇಟ್ ಆಗ್ತಿದೆ. ನಾವು ಒಂದು ಸ್ವಲ್ಪ ವೆಯ್ಟ್ ಮಾಡೋಣ. ಸೊ ವೆಯ್ಟ್ ಮಾಡಾದಮೇಲೆ ನಮ್ಮ ಇಮೇಜ್ ಏನಿದೆ ಅದು ಜನ್ರೇಟ್ ಆಗಿ ಬರುತ್ತೆ. ಅದನ್ನು ನಾವು ಇಲ್ಲಿಂದ ಡೌನ್ಲೋಡ್ನ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ವೆಯ್ಟ್ ಮಾಡೋಣ. ಸೊ ಬೇಗ ಬಂದುಬಿಟ್ಟು ನಮ್ಮ ಇಮೇಜ್ ಬಂದುಬಿಟ್ಟು ಜನ್ರೇಟ್ ಆಗಿ ಬಂದುಬಿಡುತ್ತೆ. ಸೊ ನೀವು ನೋಡ್ಬೋದು ಎಷ್ಟು ರಿಯಲಿಸ್ಟಿಕ್ ಆಗಿದೆ ಆ್ಯಂಡ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಓಕೆನಾ? ಸೊ ಸಿಂಪಲ್ಲಿ ನಾನು ಏನು ಮಾಡ್ತೀನಿ, ಇದನ್ನು ನಾನು ಇಲ್ಲಿಂದ ಡೌನ್ಲೋಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಡೌನ್ಲೋಡ್ನ ಮಾಡ್ಕೊತೀನಿ. ನಿಮ್ಗೆ ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇದು ಇಷ್ಟ ಆಯಿತಾ ಇಲ್ಲ ಅದು ಇಷ್ಟ ಆಯಿತಾ, ಸೊ ಯಾವ್ದು ಬೇಕು ಅದನ್ನು ನೀವು ಡೌನ್ಲೋಡ್ನ ಮಾಡ್ಕೋಬೋದು, ಓಕೆನಾ?
ಸೊ ಇಷ್ಟ ಆದಮೇಲೆ ಗೈಸ್ ಸಿಂಪಲ್ ಈಗ ನಾವೇನು ಮಾಡೋಣ, ಎರಡನೇ ಪ್ರಾಂಪ್ಟ್ ಏನಿದೆ ನಮ್ಮದು, ಎರಡನೇ ಪ್ರಾಂಪ್ಟು ನಾನು ಆ್ಯಡ್ ಮಾಡ್ತೀನಿ. ಸೊ ಇಲ್ಲಿಂದ ಇದನ್ನು ಎರಡನೇ ಫಸ್ಟ್ನೇ, ಸೊ ನಾವು ಫಸ್ಟ್ ಹಾಕಿದ್ದು ಎರಡನೇ ಪ್ರಾಂಪ್ಟು. ಸೊ ಈಗ ಬಂದುಬಿಟ್ಟು ನಾನು ಫಸ್ಟ್ನೇ ಪ್ರಾಂಪ್ಟ್ ಇಲ್ಲಿ ಆ್ಯಡ್ ಮಾಡ್ತೀನಿ. ಆ್ಯಡ್ ಮಾಡಾದಮೇಲೆ ಈಗ ಬಂದುಬಿಟ್ಟು ನಮಗೇನು ಮಾಡಬೇಕು, ಸೇಮ್ ಅದು ಎಲ್ಲ ಸೆಲೆಕ್ಟೆಡ್ ಆಗಿರುತ್ತೆ. ಸಿಂಪಲ್ ಈಗ ನಾವು ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ, ಎರಡನೇ ಪ್ರಾಂಪ್ಟ್ ಆ್ಯಡ್ ಮಾಡಿಬಿಟ್ಟು. ಓಕೆನಾ, ಒಂದು ಸ್ವಲ್ಪ ವೆಯ್ಟ್ ಮಾಡೋಣ. ಸೊ ಎರಡನೇ ಪ್ರಾಂಪ್ಟ್ ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ನೀವು ನೋಡ್ಬೋದು. ಸೊ ನನ್ನ ಎರಡನೇ ಪ್ರಾಂಪ್ಟ್ ಆ್ಯಡ್ ಮಾಡಿದ್ನಲ್ಲ, ನೋಡಿ ನಮಗೆ ಇಲ್ಲಿ ಬಂದುಬಿಟ್ಟು ಫೋಟೋ ಬಂದುಬಿಟ್ಟು ಜನ್ರೇಟ್ ಆಗಿ ಬಂದಿದೆ. ಸೊ ಇದ್ರಲ್ಲಿ ನಮಗೆ ಯಾವುದು ಇಷ್ಟ ಆಗುತ್ತೆ ನಾವು ಅದನ್ನು ಇಲ್ಲಿಂದ ಡೌನ್ಲೋಡ್ ಮಾಡ್ಕೊಬೋದು. ಇದು ಇಷ್ಟ ಆಯಿತಾ, ಇಲ್ಲ ಇದು ಇಷ್ಟ ಆಯಿತಾ, ನೋಡಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ. ನನಗೆ ಇದು ಇಷ್ಟ ಆಯಿತು, ನಾನು ಇದನ್ನು ಇಲ್ಲಿಂದ ಡೌನ್ಲೋಡ್ನ ಮಾಡ್ಕೊಳ್ತೀನಿ. ನಮ್ಮ ಇಮೇಜ್ ಏನಿದೆ ಅದು ಡೌನ್ಲೋಡ್ ಆಗಿ ಬಂದುಬಿಡುತ್ತೆ. ಸೊ ಅದಾದಮೇಲೆ ನಾನೀಗ ಮೂರನೇ ಪ್ರಾಂಪ್ಟ್ ಹಾಕ್ತೀನಿ. ಸೊ ಮೂರನೇ ಪ್ರಾಂಪ್ಟ್ ಬಂದುಬಿಟ್ಟು ನಮ್ಮದು ಇಲ್ಲಿದೆ. ಸೊ ಇದನ್ನು ನಾನು ಇಲ್ಲಿಂದ ಕಾಪಿ ಮಾಡಿಕೊಂಡು ಮೂರನೇ ಪ್ರಾಂಪ್ಟ್ ಆ್ಯಡ್ ಮಾಡಿಬಿಟ್ಟು ಇಲ್ಲಿ ಫ್ಲೋ ಎ I ಅಲ್ಲಿ ಬಂದುಬಿಟ್ಟು ಮತ್ತೆ ಅದನ್ನು ಪೇಸ್ಟ್ ಮಾಡ್ತೀನಿ. ಮತ್ತು ಇಲ್ಲಿ ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ. ನಮ್ಮದು ಇಮೇಜ್ ಏನಿದೆ ಅದು ಜನ್ರೇಟ್ ಆಗಿ ಬಂದುಬಿಡುತ್ತೆ. ಸೊ ನಾನು ಮೂರು ಇಮೇಜ್ ನಿಮಗೆ ತೋರಿಸಿದ್ದೀನಿ ಯಾವ ಥರ ಜನ್ರೇಟ್ ಮಾಡಬೇಕು ಫ್ಲೋ ಎ I L ಅಂತ. ಸೊ ನೀವು ಸೇಮ್ ಪ್ರಾಸೆಸ್ಸಲ್ಲಿ ಮಾಡಿ. ಸೊ ನಾನು ಇನ್ನೂ ಜಾಸ್ತಿ ಇಮೇಜಸ್ ತೋರಿಸ್ತಾ ಹೋದರೆ ಇಲ್ಲಿ ಟೈಮ್ ಬಂದುಬಿಟ್ಟು ಜಾಸ್ತಿ ಆಗಿಬಿಡುತ್ತೆ, ಫುಲ್ ಲಾಂಗ್ ವೀಡಿಯೋ ಆಗಿಬಿಡುತ್ತೆ. ಸೊ ನಾವು ಒಂದು ಸ್ವಲ್ಪ ವೆಯ್ಟ್ ಮಾಡೋಣ. ಸೊ ವೆಯ್ಟ್ ಮಾಡಾದಮೇಲೆ ನೀವು ನೋಡ್ಬೋದು ಇಲ್ಲಿ ನಮ್ಮದು ಎಷ್ಟು ಚೆನ್ನಾಗಿ ಇಮೇಜ್ ಬಂದುಬಿಟ್ಟು ಜನ್ರೇಟ್ ಆಗಿ ಬಂದಿದೆ. ಸೊ ಸಿಂಪಲಿ ನಾನು ಏನು ಮಾಡ್ತೀನಿ, ಇದನ್ನು ಇಲ್ಲಿಂದ ಡೌನ್ಲೋಡ್ ಮಾಡ್ಕೊಳ್ತೀನಿ. ಓಕೆನಾ? ಸೊ ಸೇಮ್ ಪ್ರಾಸೆಸ್ಸಲ್ಲಿ ಎಲ್ಲ ಇಮೇಜಸ್ನ ಕ್ರಿಯೇಟ್ ಮಾಡ್ಕೊಳ್ಳೋಣ. ಸೊ ನೋಡಿ ಗೈಸ್, ಎಲ್ಲನೂ ಬಂದುಬಿಟ್ಟು ಡೌನ್ಲೋಡ್ ಮಾಡ್ಕೊಂಡಾದ್ಮೇಲೆ ಸಿಂಪಲಿ ನಾವು chat G P T application ಏನಿದೆ ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡ್ಕೊಂಡಾದ್ಮೇಲೆ ನಮ್ಮದು ಸ್ಟೋರಿ ಏನಿದೆ ನಾವಿಲ್ಲಿ ಓಪನ್ ಮಾಡ್ಕೊಳ್ಳೋಣ. ಓಕೆನಾ? ಸೊ ನೋಡಿ ನಮ್ಮದು ಸ್ಟೋರಿ ಇಲ್ಲಿದೆ. ಈ ಸ್ಟೋರಿನ ನಾನೇನು ಮಾಡ್ತೀನಿ, ಇಲ್ಲಿಂದ ಕಾಪಿ ಮಾಡಿಕೊಂಡು ಇಲ್ಲಿವರೆಗೂ ಕಾಪಿ ಮಾಡ್ಕೊಳ್ತೀನಿ. ಕಾಪಿ ಮಾಡ್ಕೊಂಡಾದ್ಮೇಲೆ ಸಿಂಪಲಿ ನಾವೇನು ಮಾಡೋಣ, ಗೂಗಲ್ ಅಪ್ಲಿಕೇಶನ್ ಏನಿದೆ ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡ್ಕೊಂಡಾದ್ಮೇಲೆ ಗೈಸ್ ಇಲ್ಲಿ ಟೈಪ್ ಮಾಡಿ ಗೂಗಲ್ ಎ ಐ ಸ್ಟುಡಿಯೋ ಅಂತ. ಓಕೆನಾ? ಗೂಗಲ್ ಎ ಐ ಸ್ಟುಡಿಯೋ ಅಂತ. ಅದಾದಮೇಲೆ ಮೊದಲನೇ ವೆಬ್ಸೈಟ್ ಏನಿದೆ ನಾವು ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡ್ಕೊಂಡಾದಮೇಲೆ ಇಲ್ಲಿ ನಮಗೆ ಒಂದು ಆಪ್ಷನ್ ಸಿಗುತ್ತೆ, ವಾಯ್ಸ್ ಜನ್ರೇಟ್ ಮಾಡ್ಕೊಳ್ಳೋದು. ಸೊ ಸಿಂಪಲಿ ನಾವು ಇಲ್ಲಿಂದ ಬಂದುಬಿಟ್ಟು ವಾಯ್ಸ್ನ ಜನ್ರೇಟ್ ಮಾಡ್ಕೊಳ್ಳೋಣ. ಸೊ ನಾನಿದು ಓಪನ್ ಆಗಾಕೆ ಬಿಡ್ತೀನಿ. ಸೊ ಇದಲ್ಲ, ಇನ್ನೊಂದು ಈ ಸ್ಟುಡಿಯೋ. ಸೊ ಇಲ್ಲಿ ಎರಡು ಗೂಗಲ್ ಎ ಐ ಸ್ಟುಡಿಯೋ ಸಿಗುತ್ತೆ. ಸೊ ನಿಮಗೆ ಬಂದುಬಿಟ್ಟು ಈ ಥರ ಬಂದುಬಿಟ್ಟು ನೋಡೋಕೆ ಸಿಗುತ್ತೆ. ಸೊ ಇಲ್ಲಿ ಕಸ್ಟಮೈಸೇಷನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಸಿಂಗಲ್ ಸ್ಪೀಕರ್ ಆಡಿಯೋನ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಅದಾದಮೇಲೆ ಇಲ್ಲಿ ನಮಗೆ ಯಾವ ವಾಯ್ಸ್ ಬೇಕು ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಸಿಂಪಲಿ ನಮ್ಮದು ಟೆಕ್ಸ್ಟ್ ಏನಿದೆ ಪೇಸ್ಟ್ ಮಾಡೋಣ. ಪೇಸ್ಟ್ ಮಾಡಾದ್ಮೇಲೆ ಸಿಂಪಲ್ ಇಲ್ಲಿ ರನ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ದು ನಮ್ಮದು ವಾಯ್ಸ್ ಏನಿದೆ ಅದು ಜನ್ರೇಟ್ ಆಗಿ ಬಂದುಬಿಡುತ್ತೆ ವಿತಿನ್ ಸೆಕೆಂಡ್ಸಲ್ಲಿ. ಒಂದು ಸ್ವಲ್ಪ ನಾವು ವೆಯ್ಟ್ ಮಾಡೋಣ.
ನಮ್ಮ ದೇವೋಷನಲ್ ಸ್ಟೋರಿ ಚಾನೆಲ್ಗೆ ಔಷಧಿ ಕೊಟ್ಟು ಹೇಳಿದ್ಲು.
ಸೊ ನೋಡಿ, ನಮ್ಮದು ಡೌನ್ಲೋಡ್ ಆಗಿ ಬಂದಿದೆ. ಸಿಂಪಲ್ ಇಲ್ಲಿ ಡೌನ್ಲೋಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಆಗಿ ಮೇಲೆ ಕ್ಲಿಕ್ ಮಾಡೋಣ, ಓಕೆನಾ? ಸೊ ನಮ್ಮದು ಬಂದುಬಿಟ್ಟು ಡೌನ್ಲೋಡ್ ಆಗಿದೆ. ಈಗ ಬಂದುಬಿಟ್ಟು ನಾವು ಸಿಂಪಲಿ ಎಡಿಟ್ ಮಾಡೋಣ. ನೋಡಿ ಗೈಸ್, ನಿಮಗೆ ಆ ಫೋಟೋಯಿಂದ ವೀಡಿಯೋ ಮಾಡಬೇಕಂದ್ರೆ ನೀವು ಡೆಸ್ಕ್ಟಾಪ್ ಸೈಟಲ್ಲಿ ಮೀಟಾ ಎ ಐಗೆ ಹೋಗ್ಬಿಟ್ಟು ಅಲ್ಲಿಂದ ಆ್ಯನಿಮೇಟ್ ಅಂತ ಆ ಫೋಟೋನ ಆ್ಯಡ್ ಮಾಡಿ ಕಳಿಸ್ಬಿಟ್ಟು ಆ್ಯನಿಮೇಟ್ ಮಾಡ್ಕೋಬೋದು. ಇಲ್ಲ ಫೋಟೋನೇ ಯೂಸ್ ಮಾಡ್ತೀನಿ ಅಂದರೆ ಜಸ್ಟ್ ಫೋಟೋನೇ ಯೂಸ್ ಮಾಡ್ಬೋದು. ಸಿಂಪಲ್ಲಾಗಿ ಇನ್ಶಾಟ್ ಅಪ್ಲಿಕೇಶನ್ ಏನಿದೆ ಓಪನ್ ಮಾಡ್ಕೊಳ್ತೀನಿ. ಇಲ್ಲಿ ನ್ಯೂ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಫೋಟೋಸ್ನ ನಾನಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತೀನಿ ಒಂದೊಂದಾಗಿ, ಓಕೆನಾ? ಸೊ ಮೊದಲನೇದು ಇದು, ಅದಾದಮೇಲೆ ಎರಡನೇದು ಈ ಫೋಟೋ, ಮೂರನೇದು, ನಾಲ್ಕನೇದು, ಐದು, ಆರು, ಏಳು, ಓಕೆ, ಎಂಟು. ಸೊ ಟೋಟಲಿ ಎಂಟು ಫೋಟೋನ ನಾನಿಲ್ಲಿ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಆ್ಯಡ್ ಮಾಡ್ಕೊಳ್ತೀನಿ. ಆ್ಯಡ್ ಮಾಡ್ಕೊಂಡಾದ್ಮೇಲೆ ಗೈಸ್ ಇಲ್ಲಿ ಕ್ಯಾನ್ವಾಸಲ್ಲಿ ಹೋಗ್ಬಿಟ್ಟು ಸಿಕ್ಸ್ಟೀನ್ is to ನೈನ್ದು ರೇಷಿಯೋ ಏನಿದೆ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಅದಾದಮೇಲೆ ನೋಡಿ, ನಮಗೆ ಯಾವುದೇ ವಾಟರ್ ಮಾರ್ಕ್ ಇಲ್ಲ ಇಮೇಜಲ್ಲಿ, ಎಷ್ಟು ಚೆನ್ನಾಗಿದೆ, ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ಆಡಿಯೋ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸಿಂಪಲ್ಲಿ ಇಲ್ಲಿ ಆಡಿಯೋನ ಆ್ಯಡ್ ಮಾಡ್ಕೊಳ್ಳೋಣ, ಓಕೆನಾ?
ನಮಸ್ಕಾರ ಸ್ನೇಹಿತರೆ, ನಮ್ಮ ದೇವೋಷನ್
ಇದು ಡೌನ್ಲೋಡ್ ಮಾಡಿದ್ದು. ಸೊ ಸಿಂಪಲ್ಲಿ ನಾನೇನು ಮಾಡ್ತೀನಿ, ಈಗ ಒಂದ್ಸಲ ಪ್ಲೇ ಮಾಡಿ ತೋರಿಸ್ತೀನಿ ನಿಮಗೆ, ನೋಡಿ.
ನಮಸ್ಕಾರ ಸ್ನೇಹಿತರೆ, ನಮ್ಮ ದೇವೋಷನಲ್ ಸ್ಟೋರಿ ಚಾನೆಲ್ಗೆ ಸ್ವಾಗತ. ಇಂದು ನಾವು ಕೇಳೋ ಕಥೆ ತಾಯಿ ಪ್ರೀತಿ ಮತ್ತು ದೇವರ ನಂಬಿಕೆಯ ಬಗ್ಗೆ. ಒಂದು ಹಳ್ಳಿಯಲ್ಲಿ ಲಕ್ಷ್ಮಿ ಅನ್ನೋ ಬಡ ತಾಯಿ ಇದ್ದಳು. ಅವಳಿಗೊಬ್ಬ ಮಗ ರಾಮು. ಒಂದು ದಿನ ರಾಮು ಗಂಭೀರವಾಗಿ ಅಸ್ವಸ್ಥನಾದ. ಡಾಕ್ಟರ್ ಹೇಳಿದ್ರು, ಈ ಮಗನಿಗೆ ದುಬಾರಿ ಔಷಧಿ ಬೇಕು, ಇಲ್ಲದಿದ್ರೆ ಉಳಿಯೋದಿಲ್ಲ. ಲಕ್ಷ್ಮಿಯ ಬಳಿ ಹಣ ಇರ್ಲಿಲ್ಲ. ಅವಳು ದೇವಾಲಯಕ್ಕೆ ಹೋಗಿ ಕಣ್ಣೀರು ಹಾಕಿ ಪ್ರಾರ್ಥನೆ ಮಾಡಿದ್ಲು. ದೇವ್ರೇ, ನನ್ನ ಮಗನನ್ನು ಉಳಿಸಿ, ನನ್ನ ಪ್ರಾಣ ಬೇಕಾದ್ರೂ ತೆಗೆದುಕೊಳ್ಳಿ. ಆ ದಿನ ರಾತ್ರಿ ರಾಮು ಇನ್ನೂ ಗಂಭೀರನಾದ.
ಸೊ ನೋಡಿದ್ರಲ್ಲ, ಸೊ ಈ ಥರ ಬಂದ್ಬಿಟ್ಟು ನೀವು ವೀಡಿಯೋನ ಮಾಡ್ಕೋಬೋದು. ಇಲ್ಲಿ ಮಧ್ಯದಲ್ಲಿ ಟ್ರಾನ್ಸಾಕ್ಷನ್ ಇದೆಯಲ್ಲ, ನಿಮಗೆ ಯಾವ ಟ್ರಾನ್ಸಾಕ್ಷನ್ ಬೇಕು ಅದನ್ನೇ ಈ ಥರ ಆ್ಯಡ್ ಮಾಡ್ಕೋಬೋದು.
ತಾಯಿ ಪ್ರೀತಿ, ತಾಯಿ ಪ್ರೀತಿ ಮತ್ತು ದೇವರನ್ನ ತಾಯಿ ಪ್ರೀತಿ ಮತ್ತು ದೇವರ.
ಅಪ್ಲೈ ಟು ಆಲ್ ಕೊಡಿ, ನಿಮ್ಮದು ಎಲ್ಲದಕ್ಕೂ ಬಂದುಬಿಟ್ಟು ಟ್ರಾನ್ಸಾಕ್ಷನ್ ಆ್ಯಡ್ ಆಗಿಬಿಡುತ್ತೆ. ಸೊ ಈಗ ಬಂದುಬಿಟ್ಟು ನಿಮಗೆ ಒಂದೇ ಕೆಲಸ ಮಾಡಬೇಕಾಗಿರೋದು, ಈ ಆಡಿಯೋ ಮತ್ತು ವೀಡಿಯೋನ ಮರ್ಜ್ ಮಾಡಬೇಕು. ಇಲ್ಲಿ ಆಡಿಯೋದಲ್ಲಿ ಏನು ಓಡ್ತಾ ಇದ್ದೆ ಈ ವಿಡಿಯೋದಲ್ಲೂ ಬಂದುಬಿಟ್ಟು ಅದೇ ಓಡಬೇಕು.
ನಮಸ್ಕಾರ ಸ್ನೇಹಿತರೆ.
ಸೊ ಅದನ್ನು ನೀವು ಮ್ಯಾಚ್ ಮಾಡಿಬಿಟ್ರೆ ಈಸಿಲಿ ನಿಮ್ಮ ವೀಡಿಯೋ ಬಂದುಬಿಟ್ಟು ರೆಡಿ ಆಗಿಬಿಡುತ್ತೆ. ನಿಮಗೆ ಫೋಟೋ ಬೇಡ ಆ್ಯನಿಮೇಟ್ ಮಾಡಬೇಕಂದ್ರೆ ಮೀಟಾ ಎ ಐಲಿ ಹೋಗ್ಬಿಟ್ಟು ನೀವು ಆ್ಯನಿಮೇಷನ್ನ ಮಾಡ್ಕೋಬೋದು. ಓಕೆನಾ ಗೈಸ್, ಗೊತ್ತಾಯ್ತಾ? ಅದಾದಮೇಲೆ ನೀವು ಬೇಕಿದ್ರೆ ಟೆಕ್ಸ್ಟಲ್ಲಿ ಹೋಗ್ಬಿಟ್ಟು ನಿಮ್ಮದು ಚಾನೆಲ್ ನೇಮ್ ಏನಿದೆ ಅದನ್ನು ಹಾಕಿ. ನಾನಿಲ್ಲಿ Heena Creator ಅಂತ ಹಾಕ್ತೀನಿ. ಸಿಂಪಲ್ಲಿ ಹಾಕಿಬಿಟ್ಟು ಇದನ್ನು ಚಿಕ್ಕದಾಗಿ ಮಾಡಿಕೊಂಡು ನೀವು ಎಲ್ಲಿ ಬೇಕಿದ್ದರೆ ಇದನ್ನು ಈ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ನಾನು ಇಲ್ಲಿ ಅಡ್ಜಸ್ಟ್ ಮಾಡಿದ್ದೀನಿ. ಇದನ್ನು ನಾನು ಹೇಳ್ಕೊಂಡು ಫುಲ್ ವೀಡಿಯೋವರೆಗೂ ಆ್ಯಡ್ ಮಾಡ್ತೀನಿ. ಈ ಥರ ಫುಲ್ ವೀಡಿಯೋವರೆಗೂ ನಿಮ್ಮದು ಆ್ಯಡ್ ಇರಬೇಕು. ಸೊ ಈ ಥರ ಮಾಡಿಕೊಂಡ್ರೆ ನಿಮ್ಮ ವೀಡಿಯೋ ಬಂದುಬಿಟ್ಟು ರೆಡಿ ಆಗಿಬಿಡುತ್ತೆ. ಗೊತ್ತಾಯ್ತಲ್ಲ ಗೈಸ್? ಅಂತೂ ನಿಮಗೆ ಇದ್ರ ರಿಲೇಟೆಡ್ ಡೌಟು ಕ್ವಶನ್ಸ್ ಏನಾದರೂ ಇದ್ದರೆ ನಾನು ಕಾಮೆಂಟಲ್ಲಿ ಕೇಳಿ, ನಾನು ರಿಪ್ಲೈನ ಮಾಡ್ತೀನಿ. ಓಕೆನಾ ಗೈಸ್?
ಓಕೆ ಗೈಸ್, ಈಗ ವಿಡಿಯೋ ಇಷ್ಟ ಆಗಿದ್ರೆ like and comment and subscribe ಮಾಡ್ಕೊಳ್ಳಿ. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋ ನಾನು ನೆಕ್ಸ್ಟ್ ಟೈಮ್ ತೊಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.